ॐ श्री परमात्मने नमः। अथ द्वितीयोऽध्यायः। साङ्ख्ययोगः। मरणादतिरिच्यते भयाद्रणादुपरतम् मंस्यन्ते त्वां महारथाः। येषां च त्वं बहुमतः भूत्वा यास्यसि लाघवम्। अवाच्यवादांश्च बहून् वदिष्यन्ति तवाहिताः। निन्दन्तस्तव सामर्थ्यम् ततो दुःखतरं नु किम्। हतो वा प्राप्स्यसि स्वर्गम् जित्वा वा भोक्ष्यसे महीम्। तस्मादुत्तिष्ठ कौन्तेय युद्धाय कृतनिश्चयः। सुखदुःखे समे कृत्वा लाभालाभौ जयाजयौ। ततो युद्धाय युज्यस्व नैवं पापमवाप्स्यसि। एषा ते विहिता साङ्ख्ये बुद्धिर्योगे त्विमां शृणु। बुद्ध्या युक्तो यया पार्थ कर्मबन्धं प्रहास्यसि। नेहाभिक्रमनाशोऽस्ति।
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಇಲ್ಲಿಯವರೆಗೂ ಭಗವಂತ ಅರ್ಜುನನಿಗೆ ನೀನು ಸ್ವರ್ಗ ಮತ್ತು ರಾಜ್ಯವನ್ನು ಬಯಸುವೆಯಾದರೆ ನೀನು ಕರ್ತವ್ಯ ಪಾಲನೆಯನ್ನು ಮಾಡುವುದು ಒಳ್ಳೆಯದು. ಒಂದು ವೇಳೆ ರಾಜ್ಯ ಸ್ವರ್ಗ ಬಯಸದಿದ್ದರೂ ಕೂಡ ಸಮತಾಪೂರ್ವಕ ಕರ್ತವ್ಯವನ್ನು ಪಾಲನೆ ಮಾಡೋದು ಅದು ಕೂಡ ಉಚಿತ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಸ್ಥಿತಿಯಲ್ಲಿ ಕೂಡ ಕರ್ತವ್ಯದ ತ್ಯಾಗ ಮಾಡಬಾರ್ದು ಅನ್ನೋ ಒಂದು ಬೋಧನೆಯನ್ನು ಕೊಡ್ತಾರೆ. ಇದೇ ಸಮತೆಯ ಮಾತನ್ನು ಮೂವತ್ತೊಂಬತ್ತನೇ ಶ್ಲೋಕದಲ್ಲಿ ಮುಂದುವರಿಸುತ್ತಾ ಸಮತಾಚಿತ್ತದ ಮಹಿಮೆ ವರ್ಣಿಸ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಹೇಳ್ತಾರೆ, ಹೇ ಪಾರ್ಥ, ಯಾವ ಸಮಬುದ್ಧಿಯಿಂದ ಕೂಡಿದ ನೀನು ಕರ್ಮಬಂಧನವನ್ನು ತ್ಯಾಗ ಮಾಡುವೆಯೋ ಆ ಸಮಬುದ್ಧಿಯನ್ನು ನಿನಗಾಗಿ ಮೊದಲು ಸಾಂಖ್ಯಯೋಗದಲ್ಲಿ ಹೇಳಲಾಗಿತ್ತು. ಈಗ ನೀನು ಅದನ್ನು ಕರ್ಮಯೋಗದ ವಿಷಯದಲ್ಲಿ ಕೇಳು ಅಂತ ತಿಳಿಸ್ತಾರೆ. ಏಷಾ ತೇ ವಿಹಿತ ಸಾಂಖ್ಯ ಬುದ್ಧಿರ್ಯೋಗೆ ತ್ವಿಮಾಂ ಶೃಣು.
ಇಲ್ಲಿ ಇದರ ಅರ್ಥ ಸಾಂಖ್ಯದ ಪ್ರಕಾರ ಹೇಳಿದ ಈ ಯೋಗ ಪ್ರಕರಣ ಹೇಳುತ್ತದೆ. ಇಲ್ಲಿ ಏಷಾ ಪದ ಸಮಬುದ್ಧಿಗಾಗಿ ಬಂದಿದೆ. ಇದನ್ನು ಸಾಂಖ್ಯಯೋಗದಲ್ಲಿ ವಿವರಿಸಲಾಗಿದೆ. ನಮಗೆ ದೇಹ ಮತ್ತು ದೇಹಿಯ ಸರಿಯಾದ ವಿವೇಕ ಆದಾಗ ಸಮತೆಯ ಸ್ವತಃ ಸಿದ್ಧ ಸ್ಥಿತಿಯ ಅನುಭವ ಆಗುತ್ತದೆ. ದೇಹದಲ್ಲಿ ರಾಗ ದ್ವೇಷ ಇರುವುದರಿಂದ ವಿಷಮತೆ ಉಂಟಾಗುತ್ತದೆ ಎಂದು ಸಾಂಖ್ಯಯೋಗದಲ್ಲಿ ವಿವರಿಸಲಾಗಿದೆ. ಈಗ ಅದೇ ಸಮಬುದ್ಧಿಯನ್ನು ಕರ್ಮಯೋಗದ ವಿಷಯದಲ್ಲಿ ನೀನು ಕೇಳು ಅಂತ ಭಗವಂತ ಅರ್ಜುನನಿಗೆ ಹೇಳ್ತಾನೆ. ಇಮಾಮ್ ಅಂತಂದರೆ ಈ ಸಮಬುದ್ಧಿ ಕರ್ಮಯೋಗದಲ್ಲಿ ಹೇಗೆ ಪ್ರಾಪ್ತವಾಗುತ್ತದೆ, ಇದರ ಸ್ವರೂಪವೇನು, ಇದರ ಮಹಿಮೆ ಏನು ಕೇಳು ಎನ್ನುತ್ತಾರೆ ಶ್ರೀಕೃಷ್ಣ. ಬುದ್ಧ್ಯಾಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ ಅಂದರೆ ಭಗವಂತನ ಪ್ರಕಾರ ಕರ್ಮದಲ್ಲಿ ವಿಷಯ ಬುದ್ಧಿ ಅಂದರೆ ರಾಗದ್ವೇಷಗಳಿದ್ದರೆ ಪಾಪ ತಗುಲುತ್ತದೆ, ಆದರೆ ಸಮಬುದ್ಧಿ ಇದ್ದರೆ ಪಾಪ ತಗುಲುವುದಿಲ್ಲ. ಭಗವಂತ ಇದನ್ನು ವಿವರಿಸಲು ಕಾರಣ, ಅರ್ಜುನ ಯುದ್ಧ ಮಾಡುವುದರಿಂದ ತನಗೆ ಪಾಪ ತಗುಲುತ್ತದೆ ಅನ್ನುವ ಒಂದು ಭ್ರಮೆಯಲ್ಲಿದ್ದ. ಯಾವುದೇ ಪಕ್ಷಪಾತ, ಪೂರ್ವಾಗ್ರಹ ಪೀಡಿತ ಮನಸ್ಸು, ರಾಗದ್ವೇಷ ಇಲ್ಲದೆ ಸಮಬುದ್ಧಿಯಿಂದ ಮಾಡಿದಂಥ ಕರ್ಮಕ್ಕೆ ಯಾವ ಬಂಧನವೂ ಪಾಪವೂ ಇರುವುದಿಲ್ಲ ಅಂತ ತಿಳಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಕರ್ಮಯೋಗಿ ಲೋಕಸಂಗ್ರಹಕ್ಕಾಗಿ ಎಲ್ಲ ಕರ್ಮಗಳನ್ನು ಮಾಡ್ತಾರೆ. ಅಂದರೆ ಲೋಕಸಂಗ್ರಹ ಮೇವಾಪಿ ಸಂಪಶ್ಯತ್ಕತ್ತು ಮರ್ ಮರ್ಹಸಿ, ಅರ್ಥಾತ್ ನಿಸ್ವಾರ್ಥ ಭಾವದಿಂದ ಲೋಕದ ಹಿತಕ್ಕಾಗಿ ಸನ್ಮಾರ್ಗದಲ್ಲಿ ನಡೆದಾಗ ಸಮತೆ ಪ್ರಾಪ್ತವಾಗುತ್ತದೆ. ಇದರಿಂದ ಕರ್ಮಬಂಧನದಿಂದ ಬಿಡುಗಡೆ ಕೂಡ ಆಗುತ್ತದೆ. ಕರ್ಮಯೋಗದಲ್ಲಿ ಕರ್ತವ್ಯ ವಿಜ್ಞಾನ ಮತ್ತು ಯೋಗ ವಿಜ್ಞಾನ ಅಂದರೆ ಕರ್ತವ್ಯ ವಿಜ್ಞಾನ ಮತ್ತು ಯೋಗ ವಿಜ್ಞಾನ ಎರಡು ಥರದ ಭಾಗಗಳಿದೆ. ಭಗವಂತ ಮೂವತ್ತೊಂದರಿಂದ ಮೂವತ್ತೆರಡನೇ ಶ್ಲೋಕದವರೆಗೂ ಕರ್ತವ್ಯ ವಿಜ್ಞಾನ ಅಂದರೆ ವಿಶೇಷ ಜ್ಞಾನದ ವಿವರಿಸಿ ಕರ್ತವ್ಯದಿಂದ ಆಗುವ ಲಾಭ, ಅಕರ್ತವ್ಯದಿಂದ ಆಗುವ ನಷ್ಟ ವಿವರಿಸಿದ್ದಾರೆ. ಇನ್ನು ಮೂವತ್ತೊಂಬತ್ತನೇ ಶ್ಲೋಕದಿಂದ ಯೋಗ ವಿಜ್ಞಾನದ ವಿವರಿಸಲು ಪ್ರಾರಂಭ ಮಾಡಿದ್ದಾರೆ. ಮಾಡಲೇಬೇಕಾದದ್ದನ್ನು ಮಾಡದೇ ಇರುವುದು ಅಕರ್ ಅಕರ್ತವ್ಯವಾಗಿದೆ ಮತ್ತು ಮಾಡಬಾರದ್ದನ್ನು ಮಾಡಿದರೂ ಕೂಡ ಅದು ಅಕರ್ತವ್ಯವಾಗುತ್ತದೆ.
ಇನ್ನು ಪ್ರಮುಖವಾಗಿ ತನ್ನ ಸುಖದ ಇಚ್ಛೆಯ ತ್ಯಾಗ ಮಾಡಿ ಇತರರ ಸುಖ ಮತ್ತು ಹಿತಕ್ಕಾಗಿ ಮಾಡುವ ಕೆಲಸ ಕರ್ತವ್ಯವಾಗಿದೆ. ಇಂಥ ಕರ್ತವ್ಯ ಇಂದಿನ ದಿನಗಳಲ್ಲಿ ಕಡಿಮೆಯಾಗುತ್ತಿದೆ. ಆದರೆ ಕೊರೋನಾ ಯೋಧರು ಇಂಥ ಕರ್ತವ್ಯ ಮಾಡಿ ಮಾದರಿಯಾಗಿ ಮನ್ನಣೆ ಪಡೆದಿದ್ದಾರೆ. ಸತ್ಕರ್ಮ ಮಾಡುವುದರಿಂದ ಯೋಗ ತಾನಾಗಿಯೇ ಪ್ರಾಪ್ತವಾಗುತ್ತದೆ. ಕರ್ಮಯೋಗಿಗೆ ತತ್ವಜ್ಞಾನ ಅರಿವು ಆಗುತ್ತದೆ. ಇದು ಕರ್ಮಯೋಗ ಮತ್ತು ಜ್ಞಾನಯೋಗದ ಫಲವಾಗಿದೆ ಅಂತ ನಾವು ಅರ್ಥೈಸಿಕೊಳ್ಳಬಹುದು. ಮುಂದುವರೆದು ನಲವತ್ತನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಈ ಮನುಷ್ಯ ಲೋಕದಲ್ಲಿ ಅಂದರೆ ಮರ್ತ್ಯ ಲೋಕದಲ್ಲಿ ಈ ಸಮಬುದ್ಧಿ ರೂಪಿ ಧರ್ಮದ ಆರಂಭದಿಂದ ವಾಕರ್ತವ್ಯ ನಾಶ ಆಗೋದಿಲ್ಲ. ಇದರ ಪ್ರಕಾರ ಅಂದರೆ ಪ್ರ ಅತ್ಯಂತ ದೋಷರಹಿತವಾದಂಥ ಇದು ಕರ್ತವ್ಯ ಆಗಿದೆ ಮತ್ತು ಇದರ ಸ್ವಲ್ಪವಾದ ಅನುಷ್ಠಾನವೂ ಕೂಡ ಆದರೆ ಜನ್ಮ ಮರಣ ರೂಪಿ ಮಹಾನ್ ಭಯದಿಂದ ರಕ್ಷಿಸುತ್ತದೆ ಅಂತ. ಹಾಗಾಗಿ ಈ ಸಮಬುದ್ಧಿ ಅನ್ನೋದು ಒಂದು ಸಲ ನಮ್ಮ ಮನಸ್ಸಿನಲ್ಲಿ ಬಂದಿದ್ದೇ ಆದರೆ ನಮಗೆ ಯಾವುದರ ಭಯ ಕೂಡ ಇರೋದಿಲ್ಲ. ನೇಹಾಭಿಕ್ರಮ ನಾಶೋಸ್ತಿ ಅಂದರೆ ಈ ಸಮಬುದ್ಧಿ ಬಂದು ಆರಂಭವಷ್ಟೇ ಆದರೂ ಕೂಡ ಅದು ನಾಶ ಆಗೋದಿಲ್ಲ. ಮನಸ್ಸಿನಲ್ಲಿ ಸಮತೆ ಬಂದರೆ ಲಾಲಸೆ ಉತ್ಕಂಠತೆ ಕೂಡ ಸತ್ಯ ವಸ್ತುವಾಗಿ ಇರುವುದರಿಂದ ಇದು ಸತ್ಯವೇ ಆಗಿರುತ್ತದೆ ಅಂತ ಪರಮಾತ್ಮ ತಿಳಿಸುತ್ತಾರೆ. ಇಲ್ಲಿ ಇಹ ಅಂತ ಹೇಳುವ ತಾತ್ಪರ್ಯ, ಮರ್ತ್ಯಲೋಕದಲ್ಲಿ ರಾಗದ್ವೇಷಗಳು ನಿಗ್ರಹಿಸುವುದು ಮನುಷ್ಯ ಜನ್ಮದಲ್ಲಿ ಮಾತ್ರ ಸಾಧ್ಯ. ಪ್ರಾಣಿಗಳಲ್ಲಿ ಪಕ್ಷಿಗಳಲ್ಲಿ ಇದು ಸಾಧ್ಯವಿಲ್ಲ. ಆದ್ದರಿಂದ ನಾವು ಮಾನವ ಜನ್ಮವನ್ನು ದುರ್ಲಭ ಅಂತ ಹೇಳ್ತೀವಿ. ಪ್ರತ್ಯವಾಯೋ ನ ವಿಸ್ಯತೆ ಅಂದರೆ ಸಕಾಮ ಭಾವಪೂರ್ವಕ ಮಾಡಿದ ಕರ್ಮಗಳು ಎಂದರೆ ಮಂತ್ರೋಚ್ಚಾರಣೆ, ಹೋಮ, ಯಾಗ, ಯಜ್ಞ ಇದರಲ್ಲಿ ಕೊರತೆ ಉಂಟಾದರೆ ಅದರ ಫಲ ವಿಪರೀತವಾಗಬಹುದು. ಉದಾಹರಣೆಗೆ ಯಾರಾದರೂ ಪುತ್ರ ಕಾಮೇಷ್ಟಿ ಯಜ್ಞ ಮಾಡಿ ಅದರಲ್ಲಿ ಲೋಪದೋಷ ಆದರೆ ಮನೆಯಲ್ಲಿ ಯಾರಾದರೂ ಸಾಯ ಸಾಯಬಹುದು, ಇಲ್ಲ ಹುಟ್ಟುವ ಮಗುವಿಗೆ ನ್ಯೂನತೆ ಬರಬಹುದು. ಆದರೆ ಸಮಬುದ್ಧಿಯಿಂದ ಮಾಡಿದಂಥ ನಿಷ್ಕಾಮ ಕರ್ಮದಿಂದ ವಿಪರೀತ ಫಲ ಯಾವತ್ತೂ ಸಿಗೋದಿಲ್ಲ. ಅದು ಸತ್ಕರ್ಮದ ಫಲವೇ ಆಗಿರುತ್ತದೆ. ಸ್ವಲ್ಪ ಮಶ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅಂದರೆ ಸಮಬುದ್ಧಿರೂಪಿ ಧರ್ಮದ ಅನುಷ್ಠಾನ ಸ್ವಲ್ಪವೇ ಆದರೂ ನಮಗೆ ಜನನ ಮರಣ ರೂಪಿ ಅಂದರೆ ಮಹಾಭಯಂಕರ ಭಯದಿಂದ ರಕ್ಷಿಸುತ್ತದೆ ಅಂತ. ಧರ್ಮ ಎರಡು ವಿಧವಾಗಿದೆ. ಒಂದು ದಾನ ಮಾಡೋದು.
ಅಂದರೆ ಸತ್ಪಾತ್ರರಿಗೆ, ಇಲ್ಲ ಅರವಟ್ಟಿಗೆ ಎಂದರೆ ಪ್ರಯಾಣಿಕರಿಗೆ ನೀರು, ಮಜ್ಜಿಗೆ, ಫಲ, ಆಶ್ರಯ ನೀಡುವುದು ಇತ್ಯಾದಿ. ಈ ಪರೋಪಕಾರಿ ಕೆಲಸ ಮಾಡುವುದು, ಉದಾಹರಣೆಗೆ ಇತ್ತೀಚೆಗೆ ಕೊರೋನಾದ ಸಾಂಕ್ರಾಮಿಕ ರೋಗ ಹಬ್ ಹಬ್ಬಿದಾಗ ಅದಕ್ಕೆ ಹೆದರಿ ಕಾರ್ಮಿಕರು ತಮ್ಮ ಮನೆ ಕಡೆಗೆ ನಡೆದಾಗ ಲಕ್ಷಾಂತರ ಜನರಿಗೆ ಜನರು ಪುಣ್ಯಾತ್ಮರು ನೀಡಿದ ನೀರು, ಆಹಾರದ ಪೊಟ್ಟಣ ಇವೆಲ್ಲವೂ ಕೂಡ ಧರ್ಮವೇ ಆಗಿದೆ. ಇನ್ನು ಎರಡನೇದು ತನ್ನ ಕರ್ತವ್ಯ ಕರ್ಮವನ್ನು ತತ್ಪರತೆಯಿಂದ ಮಾಡುವುದು. ಉದಾಹರಣೆಗೆ ನಾನು ವೈದ್ಯಳಾಗಿ ಯಾವ ನಿರ್ಲಕ್ಷ್ಯವೂ ಮಾಡದೆ ಪ್ರತಿ ರೋಗಿಯಲ್ಲಿ ದೇವರನ್ನು ಕಂಡು ಜೀವ ಉಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದು, ಅದು ನನ್ನ ಧರ್ಮ. ಇದು ಪ್ರತಿಯೊಬ್ಬರಿಗೂ ಅವರವರ ಕರ್ಮದ ಅವರವರ ಕೆಲಸದ ಧರ್ಮ ಇರುತ್ತದೆ. ಈ ನಮ್ಮ ನಮ್ಮ ಧರ್ಮಗಳನ್ನು ನಿಷ್ಕಾಮವಾಗಿ ಯಾವ ಫಲಾಪೇಕ್ಷೆ ಇಲ್ಲದೆ, ಉತ್ಪ್ರೇಕ್ಷೆ ಇಲ್ಲದೆ, ಪ್ರಚಾರ ಇಲ್ಲದೆ ಮಾಡುವುದೇ ಸಮರೂಪಿ ಧರ್ಮ. ಇನ್ನು ಸಮತೆ ಕೂಡ ಎರಡು ರೂಪದ್ದಾಗಿದೆ. ಒಂದು ಅಂತಃಕರಣದ ಸಮತೆ, ಎರಡನೇದು ಸ್ವರೂಪದ ಸಮತೆ. ಅಂದರೆ ನಮ್ಮಲ್ಲಿ ಅಂತಃಕರಣದ ಸಮತೆ ಬಂದಾಗ ವಿಶ್ವರೂಪಿ ಪರಮಾತ್ಮ ಎಲ್ಲರಲ್ಲೂ ಎಲ್ಲ ಕಡೆಗೂ ಇದ್ದಾನೆ ಎನ್ನುವ ಪರಿಪೂರ್ಣ ಸಮಭಾವ ಬರುತ್ತದೆ. ಇದರಿಂದ ಸಿದ್ಧಿ ಅಸಿದ್ಧಿ, ಹೊಗಳುವುದು ತೆಗಳುವುದು, ಸಫಲ ಅಸಫಲ, ಲಾಭ ನಷ್ಟ ಏನೇ ಆದರೂ ಅಂತಃಕರಣದಲ್ಲಿ ತಳಮಳವ ಇಲ್ಲದೆ ಸಮಬುದ್ಧಿ ಬರುತ್ತದೆ. ಮನುಷ್ಯ ಪೂಜೆ, ಜಪ, ತಪ, ತೀರ್ಥ ಯಾತ್ರೆ, ವ್ರತ ಏನೇ ಮಾಡಿದರೂ ಅವು ಆ ಹೊತ್ತಿಗೆ ಫಲ ನೀಡಿ ನಂತರ ಇರುವುದಿಲ್ಲ. ಆದರೆ ಸಾಧಕರು ಸಾಧನೆ ಮಾಡುತ್ತಾ ಅಂತಃಕರಣದ ಸಮಾನತೆ ಅಂದರೆ ನಿರ್ವಿಕಾರತೆ ಪಡೆದರೆ ಕೇವಲ ಶ್ರೇಯಸ್ಸೇ ಸಿಗುತ್ತದೆ ಎಂದು ಎಂದೂ ನಷ್ಟವಾಗುವುದಿಲ್ಲ. ಹೀಗೆ ಸಮಬುದ್ಧಿ ಪಡೆದ ವ್ಯಕ್ತಿ ಸಾಧಕನಾಗಿ ಸಂಸಾರದ ಸುಖ ದುಃಖ ಬಂಧನದಿಂದ ಮುಕ್ತನಾಗಿ ಜೀವನ್ಮುಕ್ತನಾಗುತ್ತಾನೆ. ನಲವತ್ತೊಂದನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸಮಬುದ್ಧಿ ಪಡೆಯುವ ಸಾಧನೆ ವಿವರಿಸುತ್ತಾ ಹೇಳ್ತಾರೆ, ಹೇ ಕುರುನಂದನ, ಈ ಸಮಬುದ್ಧಿಯ ಪ್ರಾಪ್ತಿಯ ವಿಷಯದಲ್ಲಿ ವ್ಯವಸಾಯಾತ್ಮಕ ಬುದ್ಧಿಯೇ ಒಂದು ಆಗಿದೆ. ಯಾರಿಗೆ ಒಂದೇ ನಿಶ್ಚಯವಿಲ್ಲವೋ ಅಂಥ ಮನುಷ್ಯನಿಗೆ ಬುದ್ಧಿಗಳು ಅನಂತ ಮತ್ತು ಅನೇಕ ಶಾಖೆಗಳೇ ಇರುತ್ತವೆ. ಇಲ್ಲಿ ವ್ಯವಸಾಯಾತ್ಮಕ ಬುದ್ಧಿರೇಖೇಹ ಕುರುನಂದನ ಅಂದರೆ ಕರ್ಮಯೋಗಿ ಸಾಧಕನ ಉದ್ದೇಶ ಗುರಿ ಸಮತೆಯನ್ನು ಪ್ರಾಪ್ತ ಮಾಡಿಕೊಳ್ಳುವುದು. ಸಮಬುದ್ಧಿ ಪರಮಾತ್ಮನ ಸ್ವರೂಪವೇ ಆಗಿದೆ. ಆದ್ದರಿಂದ ಪರಮಾತ್ಮನ ತತ್ವದ ಪ್ರಾಪ್ತಿಗೆ ನಿಶ್ಚಯ ಮಾಡುವುದೇ ವ್ಯವಸಾಯಾತ್ಮಕ ಬುದ್ಧಿ. ಕಾರಣ ಇದರಲ್ಲಿ ಸಾಂಸಾರಿಕ ವಸ್ತು ವಿಷಯಗಳ ಕಾಮನೆ ಪರಿತ್ಯಾಗ ಇದೆ. ಧನ ಕನಕ ಕೀರ್ತಿ ಯಾವುದೇ ತ್ಯಾಗ ಮಾಡಿದರೂ ಅದು ಒಂದೇ. ಅಂದರೆ ಕರ್ಮಯೋಗ ಭಕ್ತಿಯೋಗ ನಿಶ್ಚಯ ಮಾಡುವುದೇ ಪ್ರಮುಖವಾಗಿದೆ ಅಂತ ತಿಳಿಸುತ್ತಾರೆ ಪರಮಾತ್ಮ. ಬಹುಶಾಖ ಹ್ಯನಂಶಾಯ ಬುದ್ಧಿಯೋ ವ್ಯವಸಾಯಿನಾಂ ಅಂದರೆ ಸಕಾಮ ಭಾವ ಇರುವವರು ಭೋಗ ಲೋಲುಪರು ಅವ್ಯವಸಾಯಿಗಳಾಗುತ್ತಾರೆ. ಅಂತಹ ಕಾಮನೆಗಳಿಗೆ ಹತ್ತು ಹಲವು ರೀತಿಯಲ್ಲಿ ಆಸೆ ನೆರವೇರಿಸಲು ಪ್ರಾರ್ಥನೆ ಮಾಡ್ತಾರೆ. ಅಂದರೆ ಮನುಷ್ಯನಿಗೆ ಪರಮಾತ್ಮನ ಪ್ರಾಪ್ತಿಯ ಉದ್ದೇಶ ಇರುವುದಿಲ್ಲ, ಆದರೆ ನೂರಾರು ಆಸೆಗಳು ನೆರವೇರಿಸುವ ಉದ್ದೇಶ ಮನದಲ್ಲಿ ಹುಟ್ಟುತ್ತದೆ. ಅವ್ಯವಸಾಯಿ ಮನುಷ್ಯರ ಬುದ್ಧಿ ಹೇಗಿರುತ್ತದೆ ಎಂದು ಭಗವಂತ ವಿವರಿಸ್ತಾ ನಲವತ್ತೆರಡನೇ ಮತ್ತು ನಲವತ್ತ್ಮೂರನೇ ಶ್ಲೋಕಗಳಲ್ಲಿ ಹೇಳ್ತಾರೆ. ಏ ಪ್ರಥಾನಂದನ, ಯಾರು ಕಾಮನೆಗಳಲ್ಲಿ ತನ್ಮಯರಾಗಿದ್ದಾರೋ, ಸ್ವರ್ಗ ಸುಖವನ್ನೇ ಶ್ರೇಷ್ಠವೆಂದು ತಿಳಿದಿದ್ದಾರೋ, ವೇದಗಳಲ್ಲಿ ಹೇಳಿದಂಥ ಸಕಾಮ ಕರ್ಮಗಳಿಗೆ ಪ್ರೀತಿಯುಳ್ಳವರಾಗಿದ್ದಾರೋ, ಭೋಗವೇ ಎಲ್ಲ ಎಂದು ತಿಳಿದು ಭೋಗದ ವಸ್ತು ಐಶ್ವರ್ಯ ಪ್ರಾಪ್ತಿಗಾಗಿ ಡಂಭಾಚಾರದ ಕ್ರಿಯೆಗಳನ್ನು ಮಾಡುತ್ತಿರುತ್ತಾರೋ ಅವರು ಮತ್ತೆ ಹುಟ್ಟುತ್ತಾರೆ. ಕಾಮಾತ್ಮಾನಃ ಅಂದರೆ ಮನದಲ್ಲಿ ಕಾಮನೆಗಳನ್ನು ತುಂಬಿಕೊಂಡು ಕಾಮರೂಪಿಯಾಗಿರುತ್ತಾರೆ. ಅಂಥವರಿಗೆ ಕಾಮನೆ ಇಲ್ಲದೆ ಬದುಕುವ ಸ್ಥಿತಿ ತಲುಪುತ್ತಾರೆ. ಕಾಮನೆ ಇಲ್ಲದೆ ಕಲ್ಲಿನಂತಾಗುತ್ತಾರೆ ಎಂದುಕೊಳ್ತಾರೆ. ಇಂಥವ್ರಿಗೆ ಕಾಮಾತ್ಮನಃ ಅಂತ ಕರೆದಿದ್ದಾರೆ ಶ್ರೀಕೃಷ್ಣ ಪರಮಾತ್ಮ. ಸ್ವರ್ಗ ಪರಾಹ ಅಂತಂದರೆ ಕೆಲವರಿಗೆ ಸ್ವರ್ಗ ಸುಖಕ್ಕಾಗಿ ಹಗಲು ರಾತ್ರಿ ದುಡಿತಾ ಇರ್ತಾರೆ. ಅವರಿಗೆ ಎಲ್ಲಕ್ಕಿಂತ ಸ್ವರ್ಗವೇ ಮಿಗಿಲಾಗಿರುತ್ತೆ. ವೇದವಾದರತ ಪಾರ್ಥನಾನ್ಯ ದಸ್ತಿನಿ ವಾದಿನಃ ಅಂದರೆ ವೇದಗಳಲ್ಲಿ ಹೇಳಲಾಗಿರುವ ಸಕಾಮ ಕರ್ಮಗಳಲ್ಲಿ ಪ್ರೀತಿ ಇಟ್ಟುಕೊಂಡವರು ಇಂಥವರಿಗೆ ಪರಮಾತ್ಮ, ಪರತತ್ವಜ್ಞಾನ, ಮುಕ್ತಿ, ಭಗವತ್ ಪ್ರೀತಿ ಇವು ಯಾವುದ್ರ ಬಗ್ಗೆಯೂ ಯೋಚನೆ.